ನಮಸ್ಕಾರ ಕರ್ನಾಟಕ, ಈ ನಿಮ್ಮ ರೂಪ ಜೊತೆ ಮಾತುಕತೆಯ ಸಂದರ್ಭದಲ್ಲಿ ನಮ್ಮ ಗಣೇಶೋತ್ಸವದ ಎರಡನೆಯ ದಿನದ ಸಂಭ್ರಮ ನಿಮಗೋಸ್ಕರ. ಈ ವಿಡಿಯೋದ ಕೊನೆಯಲ್ಲಿ ಪಾಸಿಂಗ್ the Balu ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿರೋದು. ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ.
ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣ ಬ್ರಹ್ಮವಿತ್ತಮಾಯ ನಮಃ, ಕಾಲಾಯ ನಮಃ, ಗಣಪತಯೇ ನಮಃ.
ಎರಡನೇ ದಿನದ ಗಣೇಶೋತ್ಸವದಲ್ಲಿ ನಮ್ಮ ಗಣೇಶನಿಗೆ ಮತ್ತು ಗೌರಮ್ಮನಿಗೆ ಇಬ್ಬರಿಗೂ ಅರ್ಚನೆಗಳಾಯಿತು, ಮಹಾಮಂಗಳಾರತಿ ಕೂಡ ಆಯಿತು. ಎಲ್ಲ ಮುತ್ತೈದೆಯರು ಕೂಡ ಸುಮಂಗಲಿ ಪೂಜೆಯನ್ನು ಮುಗಿಸಿ ಆರತಿಯನ್ನು ಮಾಡೋದಕ್ಕೆ ರೆಡಿಯಾದರು. ಆರತಿ ಆದಮೇಲೆ ಜೈಕಾರ ಬಿಡ್ತೀವಾ ನೋಡಿ ನಮ್ಮ ಜೈಕಾರನ.
ಗಣಪತಿ ಬಪ್ಪ ಮಂಗಳ ಮೂರ್ತಿ, ಗಣಪತಿ ಬಪ್ಪ ಮಂಗಳ ಮೂರ್ತಿ, ಶ್ರೀ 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 ವಿದ್ಯಾ ಗಣಪತಿ ಕಿ.
ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಚತುರ್ಮುಖ ಪರಬ್ರಹ್ಮ ಸಚಿದಾನಂದ ಸದ್ಗುರು ಶ್ರೀ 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 ವಿದ್ಯಾ ಗಣಪತಿ ಕಿ, ಶ್ರೀ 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 ಮಹಾಗಣಪತಿ ಕಿ, ಶ್ರೀ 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 ವಿದ್ಯಾ. ಜೈಕಾರನೂ ಆಯಿತು, ಮಹಾಮಂಗಳಾರತಿ ಆಯಿತು. ಎಲ್ಲರೂ ತಮ್ಮ ಕೋರಿಕೆಗಳನ್ನ ಬೇಡ್ಕೊಂಡು ಮೂರು ಸುತ್ತು ಪ್ರದಕ್ಷಿಣೆ ಹಾಕಿ ಆ ಗಣೇಶಂಗೆ ಮತ್ತು ಗೌರಮ್ಮಂಗೆ ನಮಸ್ಕಾರ ಮಾಡಿ, ನಂತರ ನಮ್ಮ ಹೆಣ್ಮಕ್ಳಿಗೋಸ್ಕರ ಒಂದು ಒಗ್ಗಟ್ಟಿನ ಕಾರ್ಯಕ್ರಮ ಇಟ್ಟೆ. ಅದು ಕೂಡ ತುಂಬ ಚೆನ್ನಾಗಿ ಮುಗೀತು, ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ತದನಂತರ ಮತ್ತೆ ಮಕ್ಕಳಿಗೋಸ್ಕರ ನಾವು ಸ್ಪೋರ್ಟ್ಸ್ನ ಅರೇಂಜ್ ಮಾಡಿದ್ವಿ. ಏನಪ್ಪ ಅಂದರೆ ಲೆಮನ್ ಆ್ಯಂಡ್ ಸ್ಪೂನು. ಅದರಲ್ಲೂ ಕೂಡ ಎಲ್ಲ ಮಕ್ಕಳು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದರು. ಅದಾದಮೇಲೆ ಮತ್ತೆ ನಮ್ಮ ಸಂಜೆ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು. ಆಗ ಲೋಕೇಶ್ ಅನ್ನೋರು ನಮ್ಮ ಹೆಲ್ತ್ ಕಾನ್ಷಿಯಸ್ ಬಗ್ಗೆ ತುಂಬ ಚೆನ್ನಾಗೇ ಮಾತಾಡಿದರು. ಸೊ ಅವರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಅವರ ಮಾತುಕತೆ ಮುಗಿದ ತಕ್ಷಣ ಮಕ್ಕಳುಗಳ ಶ್ಲೋಕ, ಫ್ಯಾಷನ್ ಶೋ ಎಲ್ಲ ಶುರುವಾಯಿತು. ನೋಡಿ, ಎಂಜಾಯ್ ಮಾಡಿ.
ಚಿದಾನಂದಕಲಾಂಬಾನಿ ವಂದೇ ಚಂದ್ರಕಲಾಧರಾ ನೈವಲ್ಯಕಾರಸ್ತಂಭೇನ
It's the motherfucking Eagle Double G. Snoop Dogg. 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 It's the motherfucking Eagle Double G. Snoop Dogg.
It's the motherfucking D-O-Double-G. Snoop Dogg. It's the motherfucking D-O-Double-G. Snoop Dogg. It's the motherfucking.
ಅಂತೂ ಇಂತೂ ಮಕ್ಕಳದ್ದು ಫ್ಯಾಷನ್ ಶೋ ಅಂತೂ ಮುಗೀತು. ಆಮೇಲೆ ನೋಡಿ ಸ್ಟಾರ್ಟ್ ಆಯಿತು. ಎಲ್ಲರೂ ಅಂದರೆ ನಮ್ಮ ಲೇಔಟಲ್ಲಿರೋ ಅಂತಹ ದೊಡ್ಡವರಿಂದ ಹಿಡಿದು ಎಲ್ಲರೂ ಗಂಡ್ಮಕ್ಳು ಮತ್ತು ಹೆಣ್ಮಕ್ಳು ಎಲ್ಲ ಸೇರಿಕೊಂಡು ಪಾಸಿಂಗ್ the ball ಆಡಲೇಬೇಕು ಅಂದ್ಬಿಟ್ಟು ಎಲ್ಲರಿಗೂ ಪಾಸಿಂಗ್ the ball ಇಟ್ಟರು. ಅದರಲ್ಲೇ ಔಟ್ ಆದವರಿಗೆಲ್ಲ ಒಳ್ಳೊಳ್ಳೆ ಟಾಸ್ಕ್ ಕೊಟ್ಟಿದ್ರು. ಹುಡುಗ ಹುಡುಗಿರೆಲ್ಲ ಸಖತ್ತಾಗಿ ನಡೆಸ್ಕೊಟ್ರು. ನಮ್ಮ ತರಲೆ ತಿಮ್ಮ ಅಂತೂ ಕೇಳಬೇಕಾ, ಎಲ್ಲರಿಗೂ ಕಾಲು ಎಳ್ಕೊತ ಮಾಡ್ಕೊತ ಅವ್ರ ಟೀಮ್ನ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಮಾಡಿದ್ರು. ಮೆಣಸಿನ್ಕಾಯಿ ತಿನ್ನೋದು, ಬೆಲ್ಲಿ ಡ್ಯಾನ್ಸ್ ಮಾಡಿಸೋದು, ಡ್ಯಾನ್ಸ್ ಮಾಡಿಸೋದು, ಡೈಲಾಗ್ ಹೇಳ್ಸೋದು ಎಲ್ಲ ಸಖತ್ತಾಗಿತ್ತು. ಬಟ್ ಸಖತ್ ಎಂಜಾಯ್ ಮಾಡಿದ್ವಿ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಈ 2 ಡೇಸ್ ಒಂಥರ ರಿಫ್ರೆಶ್ಮೆಂಟ್ ಆಯಿತು ಎಲ್ಲರಿಗೂ. ತುಂಬ ಚೆನ್ನಾಗೇ ಇದನ್ನು ಯಾರು ನಮ್ಮ ತರಲೆ ತಿಮ್ಮ ಯಶವಂತ್ ಅವರು ನಡೆಸ್ಕೊಟ್ರು. ಎಲ್ಲರೂ ದೊಡ್ಡೋರಿಂದ ಚಿಕ್ಕೋರ್ವರೆಗೂ ಎಲ್ಲರೂ ಎಂಜಾಯ್ ಮಾಡಿದ್ವಿ. ಕೊನೆಯಲ್ಲಿ ನಮ್ಮ ಚೇತನಕ್ಕ ಫಸ್ಟ್ ಪ್ರೈಸು, ಸೆಕೆಂಡ್ ಪ್ರೈಸು ರೇಖಾ ಅವರು, ಥರ್ಡ್ ಪ್ರೈಸು ಲಕ್ಷ್ಮಿ ಅವರು ಇದರಲ್ಲಿ ಗೆದ್ದರು. ಬಟ್ ಅದನ್ನೆಲ್ಲ ಪೂರ್ತಿ ತೋರಿಸೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಅಂದ್ಬಿಟ್ಟು ಹಾಗೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಇದೆಲ್ಲ ನಿಮಗೆ ನೋಡಿ, ಕೊನೆಯಲ್ಲಿ ಇಬ್ಬರು ಉಳಿದಿರ್ತಾರೆ.
ಹೇಳು.
ಚೇತನ ಅವರು ಫಸ್ಟ್ ಪ್ರೈಸು, ಸೆಕೆಂಡ್ ಪ್ರೈಸ್ ತಗೊಂಡಂತಹ ರೇಖಾ ಅವರಿಗೆ ಎಂಥ ಟಾಸ್ಕ್ ಅಂದರೆ ಅವ್ರ ಹಸ್ಬೆಂಡ್ಗೆ ಈಗ ಅವ್ರು ಪ್ರಪೋಸ್
ನಂಗೆ ಬರಲ್ಲ.
ಪಾಸಿಂಗ್ the ಬಾಲಲ್ಲಿ ಇವ್ರು ಸೋತಿದ್ದಾರೆ, ಈಗ ಪ್ರಪೋಸ್ ಮಾಡ್ತಾ ಇದ್ದಾರೆ ಅವ್ರ ಹಸ್ಬೆಂಡ್ಗೆ.
ಮಾಡಬೇಕು, ಮಾಡ್ತಾರೆ ನೋಡಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ good night, take care, bye bye.
dance ಬಂತಾ? ಚೆನ್ನಾಗಿ ಮಾಡ್ದೆ.
ಹಾ, ಮಾಡ್ದೆ.
ಮುಂದಿನ ವೀಡಿಯೋಗೋಸ್ಕರ ಕಾಯ್ತಾ ಇರಿ. Love you all.